ಬುರುಡೆ ಬಿಡುವುದು, ತಿಪ್ಪೆ ಸಾರಿಸುವುದು, ಭ್ರಷ್ಟರನ್ನು ರಕ್ಷಣೆ ಮಾಡುವುದು, ಬೆಟರ್ ಮಾತುಗಳಿಂದ, ಇವೆಲ್ಲ ಮಾಮೂಲಿನ ಪ್ರಕ್ರಿಯೆಗಳು ಇತ್ತೀಚಿನ ದಿನಗಳಲ್ಲಿ. ಈಗ ಇಲ್ಲಿ ಮಾತಾಡ್ದವ್ರು ಯಾರ್ದು ಕೇಳಿಸ್ಕೊಬೇಡಿ, ಎಕ್ಸೆಪ್ಟ್ ಜಮೀರ್ದೊಂದು. ಜಮೀರ್ ಒಂದೇ ಕರೆಕ್ಟಾಗಿ ಮಾತಾಡಿರೋದು.
Congratulation brother.
ನೇರವಾಗಿ ನನ್ನ ಮೇಲೆ ಏನು ಆರೋಪ ಮಾಡಿಲ್ಲ. ಈ ಮನೆಗಳು ಬಡವರಲ್ಲಿ ಕೊಡದೆ 1,20,000, ಅದೆಲ್ಲ ಅರ್ಥ ದುಡ್ಡು ತಗೊಂಡು ನಾವು ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತಗೊಂಡು ಮನೆಗಳು ಕೊಟ್ಟರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ, ಹುಳ ಬಿ ಸಾಯ್ತಾರೆ. ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ. ನಾನು ಈ ಬಡವರ ಮನೆ ವಿಚಾರದಲ್ಲಿ ಏನಾರ ತಗೊಂಡ್ರೆ ಅವ್ರಿಗಿಲ್ಲ, ಅವ್ರ ಮಕ್ಳಿಗೆ ಶಾಪ ತಟ್ಟೆ.
ಆಯ್ತು ಹೋಗಿ ಸರ್, ನಿಮ್ದಕ್ಕೊಂದು ಆಯ್ತು ಹಾಕೋಗಿ.
1,20,000 ರೂಪಾಯಿ ಕೊಡ್ತೀವಿ ಮನೇನ, ಬಡವ್ರ ಮನೇನ. ಅವ್ರ ಹತ್ರ ಕಾಸು ತಗೊಳಕ್ಕಾಗ್ತದ?
ಹುಳು ಬಂದು ಸಾಯ್ತಾರೆ.
ಛೀ ಛೀ ಛೀ. ತೊಗೊಂಡ್ರೆ ಹುಳ ಬಿದ್ದು ಸತ್ತೋಗ್ತಾರೆ. ಹೌದಾ? ಹುಳ ಬಿದ್ದ ರಾಜಕಾರಣಿಗಳು, ಅಧಿಕಾರಿಗಳು ಸಾಯೋದು ಚಾನ್ಸೇ ಇಲ್ಲ. ಯಾಕೆ ಹೇಳಿ?
ಯಾಕೆ ಸರ್?
ಹುಳ ಸತ್ತೋಗುತ್ತೆ,
ಮುಚ್ಕೊಂಡು ಕೂತ್ಕೊಳ್ಳ. ಏನೋ ನನ್ಗೆ ಎದುರು ಮಾತಾಡ್ತಾ ಇದೀಯ ನೀನು?
ಹುಳ ಸತ್ತೋಗುತ್ತೆ.
ಹ್ಞೂ ಹ್ಞೂ ಅದಕ್ಕೆ ಒಂದು ರೀತಿ
ಹಾಂ, ಈಗ ನಾಗರಾವ್ ಬಂದು ಇವ್ರು ಕಡಿದ್ರೆ ಇವ್ರು ಸಾಯಲ್ಲ, ನಾಗರಾವ್ ಸತ್ತೋಗೋದು.
ಹ್ಞೂ ಹ್ಞೂ ವಿಷ ಇವರಲ್ಲೇ ಇದೆಯಾ?
ಹಾಂ,
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಯಾವನ್ ಸಾಯ್ತಾನ್ರಿ ಹುಳ ಬಿದ್ದು? ಹಂಗೇನಾದ್ರು ಸತ್ತಿದ್ದಿದ್ದರೆ ಮಿಸ್ಟರ್ ಜಮೀರ್, ಮಾನ್ಯ ಮಂತ್ರಿಗಳೇ, ಭಾಳ ಜನ ರಾಜಕಾರಣಿಗಳಿಗೆ ಮಕ್ಕಳು ಇರ್ತಿರ್ಲಿಲ್ಲ ಇವತ್ತು ಸತ್ತೋಗಿರೋರು.
ಹ್ಞೂ
ಒಂದ್ಸರಿ ಹಿಂಗೆ ಹೊಡ್ಕೊಂಡು ಕೇಳ್ಕೊಳ್ಳಿ, ಏ ಉ ಏ ಪ್ಯಾ ವಿ ಅಂತ ಕೈಯಲ್ಲಿ ಆಡಿಸ್ತಿರ್ತೀರಲ್ಲ, ಒಂದ್ಸರಿ ಅದೇ ಹೊಡ್ಕೊಂಡು ಕೇಳ್ಕೊಳ್ಳಿ ಅದನ್ನು, ಎಷ್ಟು ಮಕ್ಕಳು ಸತ್ತೋಗ್ಬೇಕಾಗಿತ್ತು ಅಂತ. ಯಾರ ಮಕ್ಕಳು ಸಾಯೋದು ಬೇಡ ನನಗೆ.
ನನಗೆ ನೀವು ಬೇಕಣ್ಣ, ನೀವು ಬೇಕು.
ಅವರು ಮುಂದುವರೆದು ಹೇಳ್ತಾರೆ ಸರ್, ನಾನು ಸತ್ಯ ಹರಿಶ್ಚಂದ್ರ ಅಂತ.
ನಾನು ಸತ್ಯ ಹರಿಶ್ಚಂದ್ರ ಅಲ್ಲ, ಇದೊಂದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್. ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಅಲ್ಲ.
ಹ್ಞೂ
ಬಡವ್ರ ಹತ್ರ ತಗೊಳಕ್ಕಾಗತ್ತಾ ಅಂತಾರೆ. ಯಾರೋ ಒಬ್ರ ಹತ್ರ ತಗೋಬೋದು, ತಗೊಳ್ಳಿ, ಮಜಾ ಮಾಡಿ, ಎಂಜಾಯ್ ಅಂತ ಹೇಳ್ಬೋದು ನಾವು, ಅಲ್ವಾ?
ಹೌದು. ಹಾಂ ಸರ್,
ಹಣ ತಗೊಂಡವ್ರ ಮಕ್ಕಳಿಗೆ ಶಾಪ ತಟ್ಟಬೇಕು. ಏ
ಅವರೇ ಹೇಳಿದರು.
ಶಾಪ ಹಣ ತಗೊಂಡವ್ರ ಮಕ್ಕಳಿಗೆ. ಸರಿಯಪ್ಪ,
ಮಾತು ಗೀತು ಏನು ಬೇಡ, ದುಡ್ಡು ಕೊಡ್ತಿರೋ ಇಲ್ವಾ ಅಷ್ಟು ಹೇಳಿ ಸಾಕು.
ನಾನ್ ಕೊಡಲ್ಲ ಕಣೆ.
ಒಂದು ಪಟ್ಟಿ ಕಳಿಸ್ತೀನಿ, ಅದು ಯಾರ್ಯಾರಿಗೆ ಶಾಪ ಕೊಡಿಸ್ತೀರಿ ಕೊಡಿಸ್ಬಿಟ್ರಪ್ಪ ನೋಡೋಣ.
ಆಗಲ್ಲ ಆಗಲ್ಲ, ನಿನ್ ಕೈಲಾಗಲ್ಲ.
ಹಾಗಾಗಿ ಕಾಸು ತಗೊಳ್ಳೋರು ಹೆದರ್ಕೋಬೇಡಿ, ನಿಮ್ಮ ಯಾರ ಮಕ್ಕಳು ಸಾಯೋದು ಇಲ್ಲ, ಶಾಪನೂ ಬೀಳಲ್ಲ.
ಏನೂ ಆಗಲ್ಲ,
ಯಾಕೆ ಅಂದರೆ ದೇವ್ರಿಗೆ ಗೊತ್ತಾಗೋಗಿದೆ ನೀವೇ ಜಾಸ್ತಿ ಇದ್ದೀರಿ ಅಂತ.
ಪವರ್ಫುಲ್.
ನೀವೇ ಜಾಸ್ತಿ ಇದ್ದಾಗ ಹೈಯೆಸ್ಟ್ ನಿಮಗೇ ಕೊಟ್ಬಿಟ್ರೆ ಅವನಿಗೆ ಎಲ್ಲಿ ಹೋಗ್ಬೇಕು ಭಕ್ತರ ಸಂಖ್ಯೆ?
ನಾಶ ನಾಶ ಆಗೋಗ್ಬಿಡ್ತಾರೆ ಅಷ್ಟೇ.
ಬಾಬು.